Of course you are very handsome.
ನಾವು ಬೆಳಿಬೇಕಾದ್ರೆ ಯಾರು ಈ ತರ ಹೆಣ್ಮಕ್ಳು ಗರ್ಲ್ ನೆಕ್ಸ್ಟ್ ಡೋರಲ್ಲಿ ಇರಲಿಲ್ಲ.
ನಾನು ಎದ್ದೋಗ್ಲಾ?
ಇವ್ರು ಸುಮಾರದವರಲ್ಲ, ಗೊತ್ತಿಲ್ಲ, ತುಂಬಾ ದೊಡ್ಡ ಎಕ್ಸ್ಪೀರಿಯನ್ಸ್.
ಇವತ್ತು ಇವ್ರಿಗೆ ಇಂಟರ್ವ್ಯೂದಲ್ಲಿ ನನ್ನ ಕಾಲು ಎಳಿಬೇಕು ಅಂತಾನೆ ಕೂತಿದ್ದಾರೆ ಅಂತ ಅನಿಸ್ತದೆ.
ಏ
ಹೈದ್ರಾಬಾದ್ ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಡೈರೆಕ್ಟ್ಲಿ ಇಲ್ಲಿಗೆ ಬಂದಿದ್ದಾರೆ. ಏರ್ಪೋರ್ಟ್ ಇಂದ ಇಂಟರ್ವ್ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಡೈರೆಕ್ಟ್ ನಂದಿ ಹಿಲ್ಸಿಗೆ ಹೋಗ್ತಾ ಇದ್ದಾರೆ.
ಬೀಳಕ್ಕೆ
ಸೀರಿಯಸ್ ಆಗಿ ಹೇಳ್ತಾ ಇದೀರ?
ಎಲ್ಲ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಯಾ ಯಾ
ಇದ್ರೆ ನನ್ಗೆ ಕನ್ಫ್ಯೂಷನ್ ಆಯ್ತು.
ಅವ್ರು ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ. ಇಬ್ರು ಕೂತ್ಕೊಂಡು ರ್ಯಾಗ್ ಮಾಡ್ತಾ ಇದಾರಲ್ಲ ಹಿಂಗೆ.
ಏನ್ ನಿಜ?
ಇದೇನೋ ಮಾಡ್ಕೊಳ್ಳಿ, ಓಡ್ಕೋ.
ಹಾ, ಹಂಗೆ ಇದು ಬೆಲ್. ಹಾ ಸರಿ.
ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ Filmibeat Kannada. ನಾನು ಚಂದನ. ನಮ್ ಜೊತೆ ಇವತ್ತು ಇಬ್ರು ಗೆಸ್ಟ್ ಇದ್ದಾರೆ. ಈಗ ಬ್ಯಾಂಕ್ ಅಲ್ಲಿ ಒಬ್ರು ಹೇಗ್ ಕಳ್ತನ ಮಾಡೋದು ಅಂತ ಹೇಳಿ ಕಳ್ತನ ಮಾಡಕ್ ಹೋಗಿ ಏನೆಲ್ಲ ಕಾನ್ಸಿಕ್ವೆನ್ಸಸ್ ನ ಫೇಸ್ ಮಾಡಿದ್ರು ಅಂತ ಹೇಳೋದಿಕ್ ಒಬ್ರಿದ್ರೆ, ಅದನ್ನ ಪ್ರತ್ಯೇಕವಾಗಿ ನಾನೇ ಸಾಕ್ಷಿ ಅನ್ನೋ ತರ ಇನ್ನೊಬ್ರು ಹೇಳೋದಕ್ಕೆ ರೆಡಿ ಇದ್ದಾರೆ. ಸೊ ಈ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಯಲ್ಲಿ ಹೇಗೆ ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡ್ರು ಅಥವಾ ಹೇಗ್ ಕಳ್ತನ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಆಪೋಸಿಟ್ ಅವ್ರಿಗೆ ಅನ್ನಿಸ್ತಿತ್ತು. ಒಂದಷ್ಟು ಇವಾಗ ಕ್ಯೂರಿಯಾಸಿಟಿ, ಎಲ್ರು ಮನೆಯಲ್ಲಿ ಅಪ್ಪನ್ ಜೇಬಿಂದ ಒಂದಷ್ಟು ಕಳ್ತನ ಮಾಡಿರ್ತಾರೆ, 1 ರೂಪಾಯಿ, 2 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಆ ರೀತಿ. ಇವರು ಬ್ಯಾಂಕೇ ಕಳ್ತನ ಮಾಡಕ್ ಹೋಗಿದ್ದಾರೆ. So first the most handsome hero, pan India star Deekshith Shetty ಅವರು. ಸರ್ ಹೇಗಿದ್ದೀರಾ? ನಮಸ್ಕಾರ.
ಚೆನ್ನಾಗಿದ್ದೀನಿ, ನಮಸ್ಕಾರ. ನೀವು ಹೇಗಿದ್ದೀರಿ?
ನಾನ್ ಸೂಪರ್ ಆಗಿದ್ದೀನಿ. ಇನ್ನು as it is the girl next door, ಹಾಗೆ ತುಂಬಾ ಜಾವಿಯಲ್, ಹಾಗೆ ತುಂಬಾ ಲೈವ್ಲಿ ಅಂಡ್ ಬಬ್ಲಿ ಹುಡುಗಿ Brunda Aacharya ಅವರು.
Which door?
Why not? Why? Why not girl next?
ಅಲ್ಲಲ್ಲ, which door ಅದೇ ಸುಮ್ಮನೆ.
ಹೌದು, ಅಫ್ಕೋರ್ಸ್ ಅನ್ಸ್ತದೆ the girl next door.
Thank you.
ಆತರ ಪಾತ್ರಗಳು ತುಂಬಾ ಮಾಡಿದೀರಾ ಕೂಡ.
ಈ ಥರದವ್ರು ಎಲ್ಲಿರ್ತಾರೆ ಗರ್ಲ್ ನೆಕ್ಸ್ಟ್ ಡೋರಲ್ಲಿ? ಸುಮ್ಮನೆ ಹೇಳ್ತೀವಿ ಅಷ್ಟೇ. ಇವಾಗ ನಾನು ನಿಮ್ಗೆ ಇನ್ನೂ ಜಾಸ್ತಿ ಇದು ಮಾಡ್ತಾ ಇದ್ದೀನಿ.
ಸರ್, ಯಾರ್ದೋ ಮನೆಗಂತೂ ಅವರು ಪಕ್ಕ the girl next door ಆಗಿರ್ತಾರಲ್ವಾ? ಅಲ್ವಾ ಮೇಡಮ್?
ಕ್ವೈಟ್ ಲಿಟ್ರಲಿ ನೀವ್ ಹೇಳ್ತಾ ಇದ್ದೀರಾ, ಹೌದು. ನನ್ನ ಪಕ್ಕದ ಮನೆಯವ್ರಿಗೆ ನನ್ನ ಪಕ್ಕದ
ಅವ್ರಿಗೆ ಇದು ಸೂಟಬಲ್ ಅನ್ಸುತ್ತೆ. But as a character wise ನೋಡಿದ್ರೆ ತುಂಬಾ ಮುದ್ ಮುದ್ದಾಗಿ ಕಾಣಿಸ್ತಾರೆ.
ನಾವು ಬೆಳಿಬೇಕಾದ್ರೆ ಯಾರು ಈ ಥರ ಹೆಣ್ಮಕ್ಳು ಗರ್ಲ್ ನೆಕ್ಸ್ಟ್ ಡೋರಲ್ಲಿ ಇರಲಿಲ್ಲ. ಅದಕ್ಕೆ ನಾನು ಪ್ರಶ್ನೆ ಮಾಡ್ತೀನಿ, ಯಾವ ನೆಕ್ಸ್ಟ್ ಡೋರಲ್ಲಿ ಇರ್ತಾರೆ?
ನಿಮ್ಮನೆ ಪಕ್ಕದ, ಅಂದ್ರೆ ಪಕ್ಕದ ಮನೇಲಿ ಇದ್ದು ಹುಡುಗಿ ಈ ತರ ಇರಲಿಲ್ಲ ಅಂತನ? ಸುಮಾರಾಗಿದ್ರ? ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ರು ನಿಮ್ ತರದವ್ರು ಇರ್ಬೇಕಂತ, ಬಟ್ ಅನ್ಫಾರ್ಚುನೇಟ್ಲಿ ಸುಮಾರಾಗಿರೋರು ಇದ್ರು ಅಂತ.
ರೈಟ್, ಇವ್ರು ಸುಮಾರದವ್ರಲ್ಲ, ಗೊತ್ತಿಲ್ಲ. ಓಕೆ, ಎನಿವೇಸ್, ಕಂಟಿನ್ಯೂ ಮಾಡೋಣ.
ಓಕೆ, ಸೊ ಈಗ
ಹೌದು,
ನಕ್ಬಿಡಿ ಮೇಡಮ್, ಕಂಟಿನ್ಯೂ.
ಅಷ್ಟೇ, ನಿಮ್ ಅರ್ಧ ಗಂಟೆ ಎಪಿಸೋಡ್ ಸ್ಟಾರ್ಟಿಂಗ್ ಅಲ್ಲಿ ಒಂದು ಜೋಕ್ ಮಾಡ್ಬಿಟ್ರೆ ಮುಗ್ದೋಯ್ತು
ಅಂದ್ರೆ ಸಿನಿಮಾ ಮಾಡ್ಬೇಕಾದ್ರೆ ಈ ತರ ಸಿಚುಯೇಷನ್ಸ್ ಬಂದ್ರೆ ಅವರು ಸ್ಟಾಪ್ ಮಾಡ್ಸೋದ್ ಎಷ್ಟ್ ಕಷ್ಟ ಆಗಿತ್ತು ಅಂತ.
ಅಷ್ಟೇ. ಅವ್ರ ಬಾಯಲ್ಲೇ ಕೇಳಿ.
ಇಲ್ಲ, ಸಿನಿಮಾ ಶೂಟಿಂಗ್ ಅಲ್ಲಿ ಹಂಗೆಲ್ಲ ಮಾಡಿದ್ನಾ? ಇಲ್ಲ ತಾನೆ?
ಇಲ್ಲ, ಮಾಡಿಲ್ಲ, Very controlled.
ಇಲ್ಲ. No no no, yeah yeah,
ಅಂದ್ರೆ ಸಿನಿಮಾ ಅಂದ್ರೆ ಟ್ರೈಲರ್ ನೋಡ್ದಾಗ ತುಂಬಾ ಸಟಲ್ ಆಗಿದ್ದೀರಾ, ತುಂಬಾ ಕಾಮ್ ಆಗಿ ಅನ್ನಿಸ್ತೀರಾ. ಸರ್ನ ನಾವು ನೋಡ್ದೇ ಇರೋ ಜಾನರ್ ಅದು, ಅಂದ್ರೆ ಫುಲ್ ಕಾಮಿಡಿ ಮಿಕ್ಸ್ಡ್ ಅಪ್ ಇದೆ, ರಾ ಆಗಿ ನೋಡಿದ್ದೀವಿ ಕೆಲವೊಂದ್ ಸಿನಿಮಾ ಅಲ್ಲಿ. ಸೊ ಹೇಗಿದೆ ಈ ಎಕ್ಸ್ಪೀರಿಯನ್ಸ್, ಹೇಗಿದೆ Bank of Bhagyalakshmi?
ನೀವು ಮೊದಲನೇ ಸತಿ ಇಂಟರ್ವ್ಯೂ ಶುರು ಮಾಡಬೇಕಾದ್ರೆ ಹೇಳಿದ್ರಿ, ಅಂದರೆ ಈ ಸಿನಿಮಾನ ಕದಿಯಕ್ಕೆ ಹೋದಂಥ ಕಳ್ಳ ಇದ್ದಾರೆ, ಅದನ್ನ ಸಾಕ್ಷಿಯಾಗಿರುವಂಥ ಸಾಕ್ಷಿ ಇದ್ದಾರೆ, ಇಬ್ಬರು ಅವ್ರ ಹತ್ರ ಕೇಳೋಣ ಸಿನಿಮಾ ಕತೆ ಅಂತ. ಸೊ ಇದನ್ನ ಬೇಸಿಕಲಿ ಸಿನಿಮಾ ಕತೆ ಹೇಳ್ಬೇಕು ಕುತ್ಕೊಂಡು ಇವಾಗ.
ಎಕ್ಸ್ಪೀರಿಯನ್ಸ್ ಹೇಳಿ ಸಾಕು, ಸಿನಿಮಾ ಕತೆ ನಾವು ಥಿಯೇಟರ್ ಅಲ್ಲೇ ನೋಡ್ತೀವಿ.
ನನಗೆ ಭಯ ಆಗೋಯ್ತು ನೀವು ಓಪನಿಂಗ್ ಶುರು ಮಾಡ್ತಾ ಇದ್ದೆ. ಈಗ ಅವ್ರು ಯಾಕೆ ಕದಿಯಕ್ಕೆ ಹೋದ್ರು, ಏನೆಲ್ಲ ಕದ್ರು ಅಂತ ಕೇಳೋಣ, ಅದನ್ನ ನೋಡೋರು ಇಲ್ಲೇ ಇದ್ದಾರೆ, ಅವ್ರ ಹತ್ರ ಕೇಳೋಣ ಅಂತ ಸುಮ್ಮನೆ.
ಸೊ ಹಂಗೊಂದ್ ಸ್ವಲ್ಪ ಅಂದ್ರೆ ಆತರ ಹೇಳ್ದಾಗ ಏನಾದ್ರೂ ಗುಟ್ ಬಿಟ್ಕೊಡ್ತಾರೇನೋ, ಏನಾದ್ರೂ ಒಂದ್ ಸ್ವಲ್ಪ ಯಾರಿಗೂ ಹೇಳ್ದೆ ಇರೋದ್ ನಮ್ಗೆ ಹೇಳ್ತಾರೇನೋ ಅನ್ನೋ ಒಂದ್ ಆಸೆ.
we are very intelligent.
ಯಾರಿಗೂ ಹೇಳಿದ್ರು ನಿಮ್ಗೆ ಹೇಳ್ತಾ ಇದ್ದೀನಿ, ನವೆಂಬರ್ 21ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಥಿಯೇಟರ್ಗೆ ಬಂದ್ಬಿಡಿ.
ಎಲ್ಲರಿಗೂ ಗೊತ್ತಿರೋ ವಿಷಯನೇ ಹೇಳ್ತಾ ಇದೀರಾ ಅಂತ.
ಹಂಗೆ ನಾವು ಯಾರಿಗೂ ಹೇಳ್ಬೇಡಿ ಅಂತ ಹೇಳೋದು.
ಸೊ ಹೇಳಿ, ಎಕ್ಸ್ಪೀರಿಯನ್ಸ್ ಹೇಳಿ
ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದರೆ ವೆರಿ ಚಾಲೆಂಜಿಂಗ್. ನನ್ನ ಬೇರೆ ಸಿನಿಮಾಗಳಿಗೂ ನಾನು ಹಿಂದೆ ಮಾಡಿದಂಥ ಸಿನಿಮಾಗಳಿಗೂ ಮತ್ತು ಈ ಸಿನಿಮಾ ನೋಡಿದಾಗ ಅಜಗಜಾಂತರ ವ್ಯತ್ಯಾಸ. ಆ್ಯಂಡ್ ಈ ಪಾತ್ರ ಮಾಡುವಾಗ ಇದಕ್ಕೆ ಆದಂಥ ಒಂದಿಷ್ಟು ತಯಾರಿಗಳಾಗಿರ್ಬೋದು, ಅಥವಾ ಈ ಪಾತ್ರ ಸುತ್ತ ಬರುವಂಥ ಸನ್ನಿವೇಶಗಳಾಗಿರ್ಬೋದು, ಅಥವಾ ಶೂಟಿಂಗ್ ಸೆಟ್ ಹೇಳಬೇಕಂದ್ರೆ ನಾವು ಸುಮಾರು ಜನ ಆರ್ಟಿಸ್ಟ್ಗಳು, ಅಂದರೆ ಪ್ರತಿಯೊಂದು ಫ್ರೇಮಲ್ಲೂ ಒಂದು 30-35 ಜನ ಆರ್ಟಿಸ್ಟ್ಗಳು ಜೊತೆಯಾಗಿ ಆ್ಯಕ್ಟ್ ಮಾಡಿದ್ದೇನಾಗಿರ್ಬೋದು, ಇದೆಲ್ಲವೂ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್, ಮೆಮೊರಬಲ್ ಎಕ್ಸ್ಪೀರಿಯನ್ಸ್.
ನಿಮ್ಗೆ madam.
And Brinda madam ಜೊತೆ ಆ್ಯಕ್ಟ್ ಮಾಡಿದ್ದಾಗಿರ್ಬೋದು. ಸೊ ತುಂಬ ತುಂಬ ದೊಡ್ಡ ಎಕ್ಸ್ಪೀರಿಯನ್ಸ್.
ಇವತ್ತು ಇವ್ರಿಗೆ ಇಂಟರ್ವ್ಯೂದಲ್ಲಿ ನನ್ ಕಾಲು ಎಳಿಬೇಕು ಅಂತಾನೆ ಕೂತಿದ್ದಾರೆ ಅಂತ ಅನಿಸ್ತದೆ.
ಏ, ನಾನು ಮೇಲಿಡ್ತಾ ಇದ್ದೀನಿ, ನೀವು
ಹೇಳಿ ಹೇಗಿತ್ತು ಪ್ಯಾನ್ ಇಂಡಿಯಾ ಸ್ಟಾರ್ ಈಗ ಫುಲ್ ಎಲ್ಲಾ ಕಡೆ ಬಿಸಿ.
ಯಾಕೋ ಸ್ಟ್ರೇಟ್ ಅನ್ನಿಸ್ತದೆ.
ಅಂದ್ರೆ ನಾವು ಇವಾಗ ಏನಾದ್ರು ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ತೆಗೆದ್ರೆ ದೀಕ್ಷಿತ್ ಅವರು ಬೇರೆ ಲ್ಯಾಂಗ್ವೇಜಸ್ ಅಲ್ಲೂ ಇರ್ತಾರೆ, ಕನ್ನಡದಲ್ಲೂ ಇರ್ತಾರೆ. ಅದ್ ಹೆಂಗ್ ಟೈಮಿಂಗ್ ಮ್ಯಾನೇಜ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ಎಲ್ ತೆಗೆದ್ರು ದೀಕ್ಷಿತ್ ಅವರೇ ಈಗ ಹೈಲೈಟ್ ಆಗಿದ್ದಾರೆ. ಒಂದು Bank Of Bhagyalakshmi, ಇನ್ನೊಂದ್ ಕೆಲವೊಂದ್ ಸಿನಿಮಾಗಳು.
ನಮ್ಮ ಡೈರೆಕ್ಟರ್ ಇದ್ದಾರೆ, VFX ಅವರು, ಅವ್ರ ಹತ್ರ ಒಂದು ಮಾಡಲು ರೆಡಿ ಮಾಡಿಸಿದ್ದೀನಿ. ಎರಡು ಕಡೆ ಬಿಡ್ತಾ ಇರ್ತೀನಿ, ಎಲ್ಲೆಲ್ಲಿ ಬೇಕಲ್ಲಿ ಬಿಡ್ತಾ ಇರ್ತೀನಿ, ಅಲ್ಲೊಂದು ಇಲ್ಲೊಂದು ಹಂಗೆ.
ಸೊ ಅಂದ್ರೆ ಒಂದ್
You would never know.
ಇವನ್ ನಮ್ಮ VFX ಎಷ್ಟರ ಮಟ್ಟಿಗೆ ತಲೆ ಮೇಲೆ ಹೊಡೆದಂಗಿರುತ್ತೆ ಅಂದ್ರೆ ರಿಯಲಿಸ್ಟಿಕ್ ಆಗಿ ಎದುರುಗಡೆ ಕೂತಿರೋದು ಇದು ನಿಮ್ಗೆ ಈಗ ನಾನೇನ VFX ಅಂತಾನೂ ಗೊತ್ತಾಗಲ್ಲ
Mister India.
ಗೊತ್ತಾಗ.
ನಿಮ್ಗೆ ನೋಡ್ತಾ ಇರೋರಿಗೆ.
ಸೊ ಅವ್ರು ರಿಯಲ್ ಆಗಿ ಹೋದ್ರೆ
ಹಾಗೆ that is Pinaka.
ಒಬ್ರು ಅಲ್ಲಿ ಕೂತು ಫುಲ್ಲು ಖುಷಿಯಾಗಿ
ಹಾಂ, ಅದೇ
ಅವ್ರಿಗೆ ಖುಷಿ ಆಗ್ತದೆ.
ಆಡ್ತಾ ಇದ್ದಾರೆ.
ಅಂದ್ರೆ ಅವರು ನನ್ ಬಂದಿಲ್ಲ, ಅಟ್ಲೀಸ್ಟ್ ಅವರು ನನ್ನ ಇವಾಗ ಬಿಟ್ಬಿಡಿ, ನಾನು ಎಲ್ಲದ್ರಲ್ಲೂ ಕೂತ್ಕೊಂಡಿದೀನಿ ಒಂದ್ ಸ್ವಲ್ಪ ಇಂಟರ್ವ್ಯೂಸ್ ಅಲ್ಲಿ, ಈಗ ಬಿಡಿ ಅಂತ ಸೈಡ್ ಅಲ್ಲಿ ಕೂತಿದ್ದಾರೆ ಪಾಪ.
ಹೌದು,
ನೀವಾದ್ರೂ ಬಿಡ್ತಿಲ್ಲ ಅವ್ರನ್ನ.
ಅವ್ರನ್ನ ಹೆಂಗೆ ಬಿಡೋಕ್ಕಾಗುತ್ತೆ?
ಅವರ ಎಲ್ಲ ಅವ್ರ ಹತ್ರಲ್ಲಿ ಬಂದು ಮಾಡ್ತಾರಷ್ಟೇ.
ಇಷ್ಟು ದಿನ ನಾವು ಬೇರೆ ಸಿನಿಮಾಗಳು ನೋಡಿದಾಗ ಅವ್ರು ಸ್ವಲ್ಪ ಜಾಸ್ತಿ ಮಾತಾಡೋದಾಗಿರ್ಬೋದು ಅಥವಾ ಲೈವ್ಲಿ ಆಗಿ ಕಾಣಿಸ್ಕೊಳ್ತೀರಾ. ಇದ್ರಲ್ಲಿ ತುಂಬಾ ಸಟಲ್ ಆಗಿ ಲುಕ್ಕೇ ಚೇಂಜ್ ಇದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂದ್ರೆ ಸಿನಿಮಾ ಬಗ್ಗೆ?
ಆಸ್ ಅನ್ ಆರ್ಟಿಸ್ಟ್ ತುಂಬಾ ಎಕ್ಸೈಟಿಂಗ್ ಅನ್ಸುತ್ತೆ.
ನಾನೇ ಹೇಳಲ್ಲ ಈ ಆನ್ಸರ್ನ?
ಎಂತ ಅನ್ಸುತ್ತೆ ಎಂತದ್ ಹೇಳಿ.
ಹಾಂ, ಅವ್ರಿಗೇನು ಫೀಲ್ ಆಗುತ್ತೆ ಅಂತ ಅವ್ರ ಜೊತೆ ಇಂಟರ್ವ್ಯೂ ಕೂತು ಕೂತಿ ಗೊತ್ತಾಗಿದೆ ನನಗೆ ಅವ್ರಿಗೇನು ಫೀಲ್ ಆಗುತ್ತೆ ಅಂತ.
ಹಾ ಹೇಳಿ.
ಅವರು ಕೌಸಲ್ಯ ಸುಪ್ರಜಾ ಮಾಡಿದ್ರ, ಅದರಲ್ಲಿ ಕರ್ಲಿ ಹೇರ್ ಇತ್ತ ಆ್ಯಂಡ್ ಬಬ್ಲಿ ಕ್ಯಾರೆಕ್ಟರ್ ಇತ್ತ. ಬರೋರೆಲ್ಲ ಅವ್ರನ್ನ ಕರ್ಲಿ ಹೇರು ಬಬ್ಲಿ ಕ್ಯಾರೆಕ್ಟರ್ ಮಾಡು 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 ಅಂತ ಇದ್ರ, ಆಯ್ತಾ?
That's very true.
ಅದಕ್ಕೆ ಅವ್ರಿಗೆ ಬೇರೆ ಥರದ್ದು ಇನ್ನೊಂದು ಪಾತ್ರ ಮಾಡಬೇಕು ಅನ್ಸ್ತಿತ್ತ. ಅಷ್ಟೊತ್ತಿಗೆ ಅಭಿ ಸರ್ ಬಂದ್ರ, ಅದು 1 ಅವರ್ ಲೇಟಾಗಿ ಬಂದ್ರ, ಸಿನಿಮಾ ಮಾಡಬಾರ್ದು ಅಂತ ಇತ್ತ ಅವ್ರಿಗೆ. ಬಟ್ ಕತೆ ಟೀಸರ್ ಕತೆ ಕೇಳಿದ್ರ, ಟೀಸರ್ ನೋಡಿದ್ರ, ಟೀಸರ್ ನೋಡಕ್ ಭಾಳ ಇಂಪ್ರೆಸ್ ಆಯ್ತು ಅವ್ರಿಗೆ, ಏನೋ ಒಂದು ಇದೆ ಈ ಸಿನಿಮಾದಲ್ಲಿ ಅಂತ ಅನ್ನಿಸ್ತು. ಆಮೇಲೆ ಅವ್ರ ನಿಜ ಜೀವನದಲ್ಲಿ ಏನಲ್ಲ ಆ ಪಾತ್ರ ಇದು. ಸೊ ಆಸ್ ಅನ್ ಆಕ್ಟರ್ ಆಗಿ ಅವ್ರಿಗೆ ಬೇರೆ ಬೇರೆ ಪಾತ್ರಗಳನ್ನ ಮಾಡಬೇಕು ಅಂತ ಆಸೆ ಇತ್ತ. ಸೊ ಹಂಗಾಗಿ ಈ ಪಾತ್ರ ಬೇರೆ ಸಿನಿಮಾಗಳಿಂದ ವಿಭಿನ್ನವಾಗಿದೆ. ಕರೆಕ್ಟಾ?
ಸರಿ, ನಾನು ಎದ್ದೋಗ್ಲಾ? ನಾನು ಎದ್ದೋಗ್ಲಾ?
ನನ್ನ ಕ್ವಶನ್ ನೀವು ಆನ್ಸರ್ ಮಾಡಿ. ಓಕೆ, ಚೆನ್ನಾಗಿದೆ ಅಲ್ಲ ಇದು? ಅವ್ರು ಕೇಳೋ ಪ್ರಶ್ನೆ ನಾನು ಆನ್ಸರ್ ಮಾಡಿ, ನನಗೆ ಕೇಳೋ ಪ್ರಶ್ನೆ ಅವ್ರಿಗೆ ಆನ್ಸರ್ ಮಾಡಿ.
ಅವ್ರ ಸ್ಕೆಡ್ಯೂಲ್ ಏನಿರ್ಬೋದು ಅಂದ್ರೆ ಡೈಲಿ ರೊಟೀನ್ ಏನಿರ್ಬೋದು ನೀವು ಹೇಳಿ.
ಅವರು ಈಗ ಹೈದ್ರಾಬಾದಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಡೈರೆಕ್ಟ್ಲಿ ಇಲ್ಲಿಗೆ ಬಂದಿದ್ದಾರೆ. ಏರ್ಪೋರ್ಟ್ ಇಂದ ಇಂಟರ್ವ್ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಡೈರೆಕ್ಟ್ ನಂದಿ ಹಿಲ್ಸಿಗೆ ಹೋಗ್ತಾ ಇದ್ದಾರೆ.
ಬೀಳಕ್ಕೆ
We are not promoting that.
ಹೇಗೆ?
ಶೂಟಿಗೆ ನಂದಿ ಹಿಲ್ಸಿಗೆ ಹೋಗ್ತಿದ್ದಾರೆ. ಅಲ್ಲಿಂದ ಡೈರೆಕ್ಟ್ಲಿ ನೈಟ್ ಶೂಟ್ ಇದೆ 6ಗೆ. ಅಲ್ಲಿಂದ ಡೈರೆಕ್ಟ್ಲಿ ನಮ್ಮ ಪ್ರಮೋಷನ್ಸಿಗೆ ಮತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ.
Full packed schedule. So ಈಗ ನಾವು ಚಿಕ್ಕ ವಯಸ್ಸಲ್ಲಿ ಒಂದು ಅಪ್ಪ ಅಮ್ಮನ್ ಜೇಬಿಂದ, ಅಂದ್ರೆ ಅಪ್ಪನ್ ಜೇಬಿಂದ ದುಡ್ಡು ಕದ್ದಿರ್ತೀವಿ ಅಥವಾ ಅಮ್ಮ ಡಬ್ಬಿಲ್ ಎಲ್ಲಾದ್ರೂ ಇಟ್ಟಿದ್ರೆ ಕದ್ದಿರ್ತಾರೆ. ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಇದು ಚಿಕ್ಕ ವಯಸ್ಸಲ್ಲಿ. ಸೊ ನಿಮ್ಮಿಬ್ರಿಗೂ ಆತರ ಮೆಮೊರೀಸ್ ಇದೆಯಾ?
ಇಲ್ಲ, ನೀವೇ ಹೇಳಿ.
ನಾನ್ ಕದ್ದಿದ್ದೀನಿ. ಯಾ ಒನ್ಸ್ ಬರೇ ಒಂದ್ಸತಿ. ನಮ್ಮ ಮನೇಲಿ ಯಾವತ್ತೂ ಕದ್ದಿಲ್ಲ. ನನ್ ಮನೇಲಿ ಇರ್ಲೇ ಇಲ್ಲ ಕದಿಯಕ್ಕೆ. ಲೈಕ್ ಹಾಸ್ಟೆಲಲ್ಲೇ ಇದ್ದಿದ್ದಲ್ಲ, ಸೊ ಅವ್ರಾಗೇನೆ ಕೊಡ್ತಾ ಇದ್ರು.
ಏನಿಲ್ಲ, ಹೇಳಿ.
ಅಂದ್ರೆ ನಾನು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದಿದ್ದು, ಹಾಸ್ಟೆಲ್ ಅಲ್ಲಿ ಓದಿದ್ದು ಚಿಕ್ಕ ವಯಸ್ಸಿಂದ. ಸೊ ಅವ್ರಾಗೆ
ಬುದ್ಧಿವಂತರು ಅವ್ರ ಮನೇಲಿ ಕದಿಯಲ್ಲ, ಬೇರೆಯವ್ರ ಮನೇಲಿ ಕದೀತಾರೆ.
ಅಂದ್ರೆ ನಿಮ್ ಮನೇಲಿ ಅಪ್ಪನ್ ಜೋಬಿಂದ ಅಮ್ಮನ್ ಪರ್ಸನ್ ಅಂತಲ್ಲ.
ಇಲ್ಲ, ಶೂಟಿಂಗ್ ಅಲ್ಲಿ ಏನಾದ್ರೂ ಕದ್ದಿದ್ದೀರಾ? ಈ ವಸ್ತು ಇಷ್ಟ ಆಯ್ತು ಅಂತ ಎತ್ಕೊಂಡು?
ಇಲ್ಲ ಇಲ್ಲ, ಕೇಳಿ ತಗೊಂಡು.
ತುಂಬಾ ಜನ ಹುಡುಗರ ಹಾರ್ಟ್ ಕದಿದ್ದಾರೆ ಅವರು ಶೂಟಿಂಗ್.
ನಿಮ್ದೇನಾದ್ರೂ ಇದೆಯಾ sir heart?
Yeah, I love the way she acts.
So ನಿಮ್ ಹಾರ್ಟು ಕದ್ದಿದ್ದಾರೆ.
ಒಳ್ಳೆ ಕಲಾವಿದೆ, ಒಳ್ಳೆ ನಗು, ಒಂಥರ ಏನಂತಾರೆ ಅದಕ್ಕೆ, ಇಡೀ ರೂಮ್ನ ಲೈಟ್ ಅಪ್ ಮಾಡುತ್ತೆ ಅವ್ರು ನಕ್ಕಿದ್ರೆ. ಹೆಂಗೆ ಈಗ ನೀವು ನಗಕ್ಕೆ ಸ್ಟಾರ್ಟ್, ಅವ್ರು ನಗಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವ್ರು ನಗಕ್ಕೆ ನೀವು ನಗಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಹಂಗೆ ನಾನು ನಗಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹಂಗೆ ನಗಿಸ್ತಾ ಇರ್ತಾರೆ ಅವರು. ಎಲ್ಲರೂ ನಗ್ತಾ ನಗ್ತಾ ನಗಿಸ್ತಾ ಇರ್ತಾರೆ ಅವರು. ಸೊ ಯಾ,
ನೀವು ಏನಾದ್ರು ಚಿಕ್ಕ ವಯಸ್ಸಲ್ಲಿ ಕದ್ದಿರೋ ನೆನ್ಪಿದ್ಯಾ?
ತುಂಬ ಅದು ಇದು ಆ ಕಡೆ ಕರೀತಾ ಇರ್ತೀವಿ ಸಣ್ಣ ಪುಟ್ಟ ಅಂತ
ಏನೆಲ್ಲ ಕದ್ದಿದ್ದೀರಾ ಸರ್?
ನನ್ನ ಫ್ರೆಂಡ್ಸ್ ಎಲ್ಲ ನನ್ನ DM ಅಲ್ಲಿ "Who is this guy?" ಅಂತ.
ಹೌದಾ?
ಯಾ ಯಾ ಯಾ
ಒಂದಿಬ್ರನ್ ಪರಿಚಯ ಮಾಡ್ಕೊಡ್ಬೇಕು ನೀವು ತಾನೇ ಸರ್?
ಬೇಕಾ ನಂಬರ್ ಏನಾದ್ರು ಬೇಕಾ?
ಪುರ್ಸೊತ್ತಿಲ್ಲ ಮೇಡಮ್, ಎಲ್ಲಿ ಪ್ರಮೋಷನ್ ಬರೋಕ್ಕೆ ಟೈಮ್ ಆಗ್ತಾ ಇಲ್ಲ, ಮೀಟ್ ಮಾಡೋಕ್ಕೆಲ್ಲ
ಅವ್ರು ನೋಡಿ ಎಷ್ಟ್ ಚೆನ್ನಾಗ್ ಬೇಕಾ ನಂಬರ್.
They're all stalking.
ಆಮೇಲೆ ಮಾತಾಡೋಣ.
ಕೇಳ್ತಾ ಇದ್ರು ಆಕ್ಚುಲಿ.
ಹೌದಾ? ಓಕೆ, ಆಮೇಲೆ ಮಾತಾಡ್ತೀವಿ.
ಹೇಳಿ ಸರ್, ನೀವು ಏನ್ ಕದ್ದಿದ್ದೀರಾ
ಒಂದಿಷ್ಟು ಆಟ ಸಾಮಾನುಗಳು ಅಲ್ಲಿ ಇಲ್ಲಿ ಎಲ್ಲ ನಮ್ಮ ಕಸಿನ್ಸ್ ಗಿಸಿನ್ಸ್ ಮನೆಗೆ ಹೋಗ್ತೀವಿ, ಬಿಲ್ಡಪ್ ಹಾಕೊಂತ ಇರ್ತಾರೆ, ಅದು ಇದು ಇದು ಅಂತ.
ಹುಡುಗರ ಜೊತೆ?
ಹೌದಾ ಮಾಡ್ತೀರಿ ಹಂಗೆ
ಎತ್ಕೊಂಡ್ ಬಂದ್ಬಿಡೋದು.
ಹಂಗೆ ಮಾಡಿರ್ತೀವಿ ಸಣ್ಣ ವಯಸ್ಸಲ್ಲಿದ್ದಾಗ ಅಷ್ಟೇ.
ದೊಡ್ಡೋರಾದ್ಮೇಲೆ ಏನು ಕದ್ದೆಲ್ಲ,
ದೊಡ್ಡವರಾದ್ಮೇಲೆ ನಾವು ಕಸ್ತೂರಿ ನಿವಾಸ ಥರ ನಮ್ಮ ಕೈ ಭೂಮಿನೇ ನೋಡ್ಬೇಕಂತ, ಯಾವಾಗಲೂ ಆಕಾಶ ನೋಡ್ಬಾರ್ದಂತೆ, ಹಂಗೆ ಭೂಮಿನೇ ನೋಡಿದ್ದು ಕೈ ಅಷ್ಟೇ.
ಬರೀ ಕೊಡೋದು ಅನ್ನೋ ತರ. ಡೈರೆಕ್ಟರ್ ತುಂಬಾ ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಫಸ್ಟ್ ಟೈಮ್ ಡೈರೆಕ್ಷನ್ಗೆ ಬಂದಿದ್ದಾರೆ. ಏನಾದ್ರು ಕ್ವಾಟ್ಲೆ ಕೊಟ್ರ?
ಅವರಾ?
ಹೇಗಿತ್ತು? ಹಾ
ಕ್ವಾಟ್ಲೆ ಕೊಟ್ರು.
ಹ್ಞೂ, ಕೊಡ್ತಾ ಇರ್ತಾರೆ. ಈಗ ನನ್ನ ಏನೇ ಮಾಡಿದ್ರು ಇಲ್ಲ ಇವತ್ತು ಪ್ರಮೋಷನ್ ಮಾಡಲೇಬೇಕು ಅಂತ ಹೈದರಾಬಾದಿಂದ ಕರ್ಸ್ಕೊಂಡಿದ್ದಾರೆ. ಸರ್ ನಿದ್ದೆ ಮಾಡಿಲ್ಲ ಅಂದ್ರೂ ಬಿಡ್ತಾ ಇಲ್ಲ ನನ್ನ. ಬಟ್ ಶೂಟಲ್ಲೂ ನಿದ್ದೆ ಮಾಡಕ್ ಬಿಟ್ಟಿಲ್ಲ.
ಶೂಟಲ್ಲೂ ನಿದ್ರೆ ಮಾಡಕ್ ಬಿಟ್ಟಿಲ್ಲ.
ಸರ್, ಅವ್ರು ಹೇಳ್ತಾ ಇದ್ರು ಅಂತ್ಯಾಕ್ಷರಿ ಆಡ್ತಾ ಇದ್ರು, ಏನಾದ್ರು ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರೆ ಅಂತ.
ಏನ
ಅಲ್ಲ, ಸೆಟ್ ಬಿಟ್ಟು ಹೋಗ್ತಾನೆ ಇರ್ಲಿಲ್ಲ ನಾವು.
ಅಂತ್ಯಾಕ್ಷರಿ ಆಡ್ತಾ ಇದ್ದಿದ್ದು ಯಾಕೆ ಹೇಳಿ?
ಸೆಟ್ ಅಲ್ಲೇನೆ ಎಚ್ಚರಾಗಿರಕ್ಕೆ, ಎಚ್ಚರಾಗಿ
ಯಾರು ನಿದ್ದೆ ಮಾಡ್ತಿರ್ಲಿಲ್ಲ, ಎಚ್ಚರ ಆಗಿರ್ಬೇಕಲ್ಲ, ಇಲ್ಲ ಮಲಗ್ಬಿಡ್ತೀವಿ ಎಲ್ರು. ಅದಕ್ಕೆ ಅಂತ್ಯಾಕ್ಷರಿ ಆಡ್ಕೊಂಡು ಸೆಟ್ಟಲ್ಲಿ ಎಚ್ಚರಿಕೆ ಇದ್ದಿದ್ದು.
ಮತ್ತೆ ಅವ್ರು ನಮಗ್ ಬೇರೆ ತರ ಹೇಳಿದ್ರಲ್ಲ.
ಅದು ಹಂಗೇನೆ ಡೈರೆಕ್ಟ್ರು, ಅದಕ್ಕೆ ಅವ್ರು ಡೈರೆಕ್ಟ್ರು.
ಹಂಗೆ.
ಸೊ ಎಲ್ಲ ಅಂದ್ರೆ
ಬಟ್ ಕ್ವಾಟ್ಲೆ ಅಂತಿಲ್ಲ, ಮನುಷ್ಯ ಭಾರಿ ಆರಾಮ್ ಆರಾಮ್ ಮನುಷ್ಯ. ಕೋಪನೇ ಬರಲ್ಲ, ಕೋಪನೇ ಬರಲ್ಲ.
ಖುಷಿ ಆಗ್ತದೆ ಅವರಿಗೆ.
ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಶೂಟ್.
ಹ್ಯಾಂಡ್ಲ್ ಮಾಡಿದ್ದಾರೆ ಅಷ್ಟು ಜನ ಆರ್ಟಿಸ್ಟ್ಗಳನ್ನ ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ. ಆ್ಯಂಡ್ ನಮಗೆಲ್ಲೋ ಒಂದು ಕಡೆ ಇರ್ಸು ಮುರ್ಸಾದ್ರೂ ಅವರು ಅದ್ರ ಬಗ್ಗೆ ಯಾವುದೋ ತಲೆ ಕೆಡಿಸ್ಕೊಳ್ಳದೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಆ ಥರದ ಮನುಷ್ಯ, ತುಂಬ ಕಾಮ್ ಮನುಷ್ಯ ನಾನು ನೋಡಿದಾಗೆ. ಆ್ಯಂಡ್ ಸೆಟ್ಟಲ್ಲಿ ಒಂದಿನನೂ ಅಂದರೆ ಒಂದಿನ ಪಾಪ ಜೂನಿಯರ್ ಆರ್ಟಿಸ್ಟ್ ಜಾಸ್ತಿ ಆಗ್ಬಿಟ್ಟಿದ್ರು, ಕ್ರೌಡ್ ಜಾಸ್ತಿ ಆಗ್ಬಿಟ್ಟಿತ್ತು, ಇವ್ರಿಗೆ ಜೋರಾಗಿ ಆ್ಯಕ್ಷನ್ ಹೇಳೋದಕ್ಕೂ ಭಯ ಬೀಳ್ತಾ ಇದ್ರು, ಇಷ್ಟೊಂದು ಜನ ಇದಾರಲ್ಲ ಅಂತ. ಸೊ ಆ ಥರ ಮನುಷ್ಯ ಅವರು.
ಸೀರಿಯಸ್ ಆಗಿ ಹೇಳ್ತಾ ಇದೀರ ತಾನೆ?
ಇಲ್ಲ, it's very yeah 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 yeah
ಎಲ್ಲ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಇದ್ರೆ ನಂಗೆ ಕನ್ಫ್ಯೂಷನ್ ಆಯ್ತು. ಸೀರಿಯಸ್
ಅವ್ರು ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ.
ಅಲ್ಲ, ಟ್ರೈಲರ್ ತರನೇ ಇದೆ ಅನ್ನೋ ತರ.
ಇಬ್ರು ಕೂತ್ಕೊಂಡು ರ್ಯಾಗ್ ಮಾಡ್ತಾ ಇದಾರಲ್ಲ ಹಿಂಗೆ ಅಂತ.
ಏನ್ ನಿಜ?
ಅಲ್ಲ, ಅವ್ರ ಕಡೆ ನೋಡಿದ್ರೆ
ಜನರಲಿ ನೀವು ನಮಗ್ ಮಾಡ್ತೀರಾ, ಆವಾಗ ಅವಾಗ
ಏನ್ ಮಾಡೋಣ ಸರ್, ಶಿಫ್ಟ್ ಆಗಿದೆ ಇವಾಗ ಒಂದ್ ಸ್ವಲ್ಪ. ಇನ್ನ ಯೂಶುವಲ್ ಆಗಿ ಪಾತ್ರಗಳು ಅಂತ ಬಂದಾಗ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ನೀವು ತುಂಬಾ ಪರ್ಫೆಕ್ಟ್ ಅಂತ ನಮ್ಗೆ ಈಗಾಗ್ಲೇ ಗೊತ್ತಾಗಿದೆ, ಒಂದಷ್ಟು ಸಿನಿಮಾಗಳನ್ನ ನೋಡಿದೀವಿ. ಈಗ ಪ್ರಿಪ್ರೇಷನ್ಸ್ ಅಂತ ಒಂದಷ್ಟು ನಡೆಯುತ್ತೆ ಯೂಶುವಲ್ ಆಗಿ ಬ್ಯಾಕ್ ಗ್ರೌಂಡ್ ಅಲ್ಲಿ. ಏನಾದ್ರು ಒಂದು ಸಿನಿಮಾ ಮಾಡ್ತಿದ್ವಿ, ಇವಾಗ ರಾ ಆಗಿ ಮಾಡ್ತಿದೀರಾ ಅಂದಾಗ ಅದಕ್ ಬೇಕಾಗಿರುವಂತಹ ಲುಕ್ ಅದೆಲ್ಲ. ಇದು ಕಳ್ತನದ್ದಾಗಿರೋದ್ರಿಂದ ಏನಾದ್ರು ಒಂದ್ ಸ್ವಲ್ಪ ಕದಿಯೋದೇನಾದ್ರು ಪ್ರಿಪ್ರೇಷನ್?
ರಾತ್ರಿ ಬ್ಯಾಂಕ್ ಕಡೆ ಹೋಗ್ತಾ ಇದ್ದೆ.
ರಾತ್ರಿ ಹೊತ್ತು ಬ್ಯಾಂಕ್ ಕಡೆಗೆ ಹೋಗಿ
ಅಂದ್ರೆ ಏನಾದ್ರೂ ಸಿನಿಮಾಗಳು ನೋಡಿ ಇನ್ಸ್ಪೈರ್ ಆಗಿದ್ದೀರಾ ಅಂತ ನನ್
Oh God.
ಈ ಬೀಗನ ಹೊಡೆಯೋದು ಹೆಂಗೆ, ಆಮೇಲೆ ATM ಗಾಡಿಗಳಿಗೆ ದುಡ್ಡು ತುಂಬ್ತಾ ಇರ್ತಾರೆ.
ಪ್ರಶ್ನೆ.
ಸೊ ATM ಗಾಡಿಗಳಿಗೆ ದುಡ್ಡು ತುಂಬಬೇಕಾದ್ರೆ ಇದನ್ನ ಹೆಂಗ್ ಕದಿಬೋದು, ಕದ್ರೆ ಏನಾಗ್ಬೋದು, ಆಮೇಲೆ ನನ್ ಕದ್ದು
ಅದೆಲ್ಲ ಸಿನಿಮಾ
ಸಿಗಾಕೊಂಡ್ರೆ ನಾಳೆ ದಿನ ಡೈರೆಕ್ಟರ್ ಪ್ರೊಡ್ಯೂಸರ್ ಬರ್ತಾರ ಬಿಡ್ಸ್ಕೊಂಡು ಹೋಗಕ್ಕೆ,
ಊಟ
ಊಟ ಕೊಡಕ್ ಬರ್ತಾರ. ಸೊ ಹಾಗೆ ಈ ತರದೆಲ್ಲ ನೋಡ್ತಾ ಇದ್ದೆ. ಆಮೇಲೆ ಬ್ಯಾಂಕ್ ಮ್ಯಾನೇಜರ್ಗಳ ಹತ್ರ ಕೇಳ್ತಾ ಇದ್ದೆ,
ಹೆಂಗ್ ಕಲಿಯೋದು ದುಡ್ಡು.
ಡೇ ಟು ಡೇ ಟ್ರಾನ್ಸಾಕ್ಷನ್ ಹೆಂಗ್ ನಡೀತಾ ಇದೆ, ಎಷ್ಟು ದುಡ್ಡು ಬರುತ್ತೆ ಹೋಗುತ್ತೆ. ಸೊ
ಓಕೆ, ಆನ್ ಸೀರಿಯಸ್ ನೋಟ್ ಹೇಳಿ ಹೇಗೆ? ಓಕೆ, ಆ ಲುಕ್ ಬಗ್ಗೆ ಮತ್ತೆ.
ಹಾ, ಒಂದ್ ಸ್ವಲ್ಪ ಬೇರೆ ತರ ಕಾಣ್ಲಿ ಪಾತ್ರ. ಅಂದ್ರೆ ಸಿ ಎಂಟಿನೆಸ್ ಇದೆ ತುಂಬಾ ಇವನ್ಗೆ. ಆಮೇಲೆ ಏನೋ ಯಾವುದೋ ಒಂದೇ ಶೋರ್ ಶಾರ್ಟಲ್ಲಿ ಯಾವುದೋ ಒಂದು ಕೆಲಸ ಮಾಡಿದ ತಕ್ಷಣ ದೊಡ್ಡ ಮನುಷ್ಯ ಆಗ್ಬಿಡ್ಬೇಕು ಅನ್ನುವ ಮನಸ್ಥಿತಿ. ಆಮೇಲೆ ಅಂಥ ದೊಡ್ಡ ಕಳ್ಳ ಅಲ್ಲ ಅಂದರೂ ನಾನು ಕಳ್ಳ ಅಂತ ಹೇಳ್ಕೊಳ್ಳೋ ಚಟ. ಸೊ ಈ ಥರದ್ದೆಲ್ಲ ಕ್ಯಾರೆಕ್ಟರ್ನ ಒಂದು ಮನಸ್ಥಿತಿಗಳು ಇದ್ರ ಮೇಲ್ಗಡೆ. ಆ್ಯಂಡ್ ಅವ್ರು ಬರೆದಂಥ ಲೈನ್ಸ್ಗಳು ಎಲ್ಲದಕ್ಕೂ ಒಂದು ಎಕ್ಸಾಂಪಲ್ ಕೊಡ್ತಾ ಇರ್ತಾನೆ. ಏನೇ ಮಾತಾಡಿದ್ರು ಅದನ್ನು ಒಂದು ಉದಾಹರಣೆಯಾಗೆ ಇನ್ನೊಂದಿನ ಒಂದು ಉದಾಹರಣೆ ಕೊಡ್ತಾ ಮಾತಾಡ್ತಿರ್ತಾನೆ. ಆ ಥರದ್ದೊಂದು ಪಾತ್ರ. ಆ್ಯಂಡ್ ತುಂಬ ಕ್ವಿಕ್. ಅಂದರೆ ನಾನು ಮೊದಲೆಲ್ಲ ಸ್ವಲ್ಪ ಇಂಟೆನ್ಸ್ ಪಾತ್ರ ಮಾಡಿದ್ದೀನಿ ಜಾಸ್ತಿ. ಜಾನರ್ಸ್ಗಳು ಬೇರೆ ಬೇರೆ ಆದರೂ ಪಾತ್ರಗಳು ಸ್ವಲ್ಪ ಇಂಟೆನ್ಸ್ ಪಾತ್ರಗಳಿರೋದು. ಬಟ್ ಇಲ್ಲಿ ಸ್ವಲ್ಪ out of the box, loud, ಎಲ್ಲವನ್ನೂ ಎಕ್ಸಾಗ್ರೇಟ್ ಮಾಡ್ತಾನೆ, ವೆರಿ ಕ್ವಿಕ್, ವಿಟಿ, ಈ ಥರದೊಂದು ಪಾತ್ರ ಇದು. ಸೊ ಅಫ್ಕೋರ್ಸ್ ನನ್ನದೇ ಆದ ಒಂದಿಷ್ಟು ಪ್ರಿಪ್ರೇಷನ್ಸ್ಗಳಿತ್ತು ಇದಕ್ಕೆ. ಆ್ಯಂಡ್ ನಾನು ತುಂಬ I believe observation. ಅಂದರೆ ನನ್ನ ಪಾತ್ರಗಳು ನನ್ನ ಸುತ್ತಮುತ್ತನೇ ಇರುತ್ತೆ. ಅವ್ರನ್ನ ನೋಡ್ತೀನಿ, ನಾನು ಯಾವಾಗಲೂ ಎಲ್ಲೋ ಯಾರನ್ನೋ ಒಬ್ರು ನೋಡಿರ್ತೀನಿ. ಅದು ನೋಡಿದಾಗ ಓಕೆ ಇದನ್ನು ಬರ್ಕೋಬೋದು ಅಂತ. ಅಂದರೆ ನನಗೆ ಆ ಕೂದಲು ಎಕ್ಸ್ಟೆನ್ಷನ್ದು ಅಷ್ಟೇ, ನನಗೆ ಗೊತ್ತಿರೋ ಒಬ್ರು ಡಾನ್ಸರ್ ಇದ್ದಾರೆ, ಅವ್ರಿಗೆ ಆ ಎಕ್ಸ್ಟೆನ್ಷನ್ ಇತ್ತು. ಆ ಟೈಮಿಗೆ ಅದು ತಲೆಗೆ ಬರಲಿಲ್ಲ. ಬಟ್ ನಾವಿಬ್ಬರು, ನಾನು ಡೈರೆಕ್ಟರ್ ಡಿಸ್ಕಷನ್ ಎಲ್ಲ ಮಾಡಿದ್ಮೇಲೆ ಅವ್ರು ಯಾವಾಗಲೂ ಹಿಂಗೆ ಅನ್ನೋರು, ಕೂದಲು ಮುಂದಕ್ಕೆ ಬರೋದು ಹಿಂಗೆ. ನನಗೆ ಓ ಚೆನ್ನಾಗಿದೆ ಅಲ್ವಾ ಇದನ್ನು ಅಂತ ಹೇಳಿ ಅದನ್ನು ನೀವು ಟ್ರೈಲರ್ ಟೀಸರಲ್ಲಿ ನೋಡಿದ್ರೆ ಹಿಂಗಂದ್ರೆ ಆ ಕೂದಲು ಹಿಂಗೆ ಮುಂದಕ್ಕೆ ಬರುತ್ತೆ ಹಿಂಗೆ. ಈ ಥರದ್ದೆಲ್ಲ ಸಣ್ಣ ಪುಟ್ಟದ್ದು ಬರೆದಿಟ್ಕೊಂಡಿರ್ತೀನಿ. ಸೂಕ್ತವಾದ ಪಾತ್ರ ಬಂದಾಗ ಅದಕ್ಕೆ ಹಾಕ್ಬೋದು ಅಂತ ಅನ್ನಿಸ್ದಾಗ.
ಸೊ ಇನ್ಪುಟ್ಸ್ ಇದೆ ಅಂದ್ರೆ ದೀಕ್ಷಿತ್ ಅವ್ರು ಇನ್ಪುಟ್ಸ್ ಕೊಡ್ತಾರೆ ಡೈರೆಕ್ಟರ್ಗೆ, ಹಿಂಗ್ ಚೆನ್ನಾಗ್ ಕಾಣಿಸುತ್ತೆ.
Of course I am director's actor. Director input ತೊಗೊಂಡು then I get something to table. ಅಂದರೆ ನಿರ್ದೇಶಕ ನಾನು ಈ ಥರ ನೋಡ್ತಾ ಇದ್ದೀನಿ ಅಂತ ಅಂದಾಗ ನಾನೊಂದು 2-3 ಆಪ್ಷನ್ ಜೊತೆ ಬರ್ತೀನಿ. ಈ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ನನ್ನ ಕೆಲಸ ಅದು, ಬೀಯಿಂಗ್ ಅನ್ ಆ್ಯಕ್ಟರ್ ನನ್ನ ಕೆಲಸ ಅದು, ಆಪ್ಷನ್ಸ್ ಕೊಡೋದು. ಸೊ ಅದರಲ್ಲಿ ನಾವಿಬ್ಬರು ಮಾತಾಡಿಕೊಂಡು ಒಂದು ಒಂದು ಇದಕ್ಕೆ ಫಿಕ್ಸ್ ಆಗ್ತಾ ಬರ್ತೀವಿ. ಓಕೆ, ಇಲ್ಲ ಇದನ್ನು ಈ ಥರ ಮಾಡೋಣ, ಇಲ್ಲ ಇದನ್ನು ಈ ಥರ ಮಾಡೋಣ, ಈ ಸೀಕ್ವೆನ್ಸ್ನ ಈ ಥರ ಪರ್ಫಾರ್ಮ್ ಮಾಡೋಣ ಅಂತ ಈ ರೀತಿ ಕೆಲಸ ಮಾಡ್ಕೊತಾ ಬರ್ತೀವಿ.
ನಮ್ಮಿಂದ ನೀವು ತುಂಬಾ ಸಟಲ್ ಆಗಿ, ಅದ್ ಅಂದ್ರೆ ನೀವು ಯೂಶಲ್ ಆಗಿ ಮಾತಾಡ್ತೀರಾ, ನಗ್ತಾ ಇರ್ತೀರಾ, ಸಿನಿಮಾ ಅಲ್ಲಿ ಕಷ್ಟ ಆಗಿಲ್ವಾ ನಗ್ದೇ ಇರೋದಕ್ಕೆ?
ಅಂದ್ರೆ ಒಂದೇ ಲುಕ್ ಕ್ಯಾರಿ ಮಾಡಿದಿರಾ, ಸೊ ಅದ್ರಲ್ಲಿ ಬೇರೆ ಎಷ್ಟು ಹ್ಯಾಂಡ್ಸಮ್ ಆಗಿರೋ ಹೀರೋ ಬೇರೆ ನಿಮ್ ಮುಂದೆ ಇರ್ತಾರೆ, ಅದ್ರಲ್ಲಿ ಕಳ್ತನ ಬೇರೆ ಮಾಡ್ತಾ ಇರ್ತಾರೆ.
ಇಲ್ಲ, that way
ಅವ್ರಿಗೆ ನಾವು ಹ್ಯಾಂಡ್ಸಮ್ ಅನ್ಸಿದ್ದೀವೋ ಇಲ್ವೋ ಗೊತ್ತಿಲ್ಲ.
of course you are very handsome. ಸುಮ್ಮನೆ
ಎಕ್ಸ್ಟ್ರಾ ಕಂಟೆಂಟ್
ಅವ್ರಿಗೇನು ಟಚ್ ಆಗ್ಲಿಲ್ಲ.
ಪ್ರೋಮೋ ಕಟ್ಗೆ.
ಪ್ರತಿ ದಿನ ನಂಗೆ ಇಷ್ಟು ಜನ ಹೇಳ್ತಿರ್ತಾರೆ, ಇದೇನ್ ದೊಡ್ಡ ವಿಷಯ ಅಂತ.
ಏ ಇಲ್ಲ ಇಲ್ಲ, ಹಂಗ ಅನ್ಕೊಂತಾರೆ, ಅದೇ ಸಮಸ್ಯೆ. ದೂರ ನಿಂತ್ಕೊಂಡೆ ಜಡ್ಜ್ ಮಾಡ್ಬಿಡ್ತಾರೆ, ಏನು ತುಂಬ ಜನ ಹುಡುಗಿರ್ತಾರೆ ಮಾತಾಡ್ತಿರ್ಬೇಕು, ಏ ಇವ್ನ ನಾವಲ್ಲಿ ಖಾಲಿ ಪಲಾವ್ಗಳ ಥರ ಓಡಾಡ್ತಾ ಇರ್ತೀವಿ. ಸೀರಿಯಸ್ ಆಗಿ
ನಿಮ್ ಇಂಟರ್ವ್ಯೂಸ್ ನೋಡಿದೀನಿ ನಾನು.
ಸಿ, ಏನಾಗುತ್ತೆ, ಅರ್ಧ ಪ್ರಿಪ್ರೇಷನ್ ಡೈರೆಕ್ಟರ್ ರೈಟಿಂಗಲ್ಲೇ ಬಂದ್ಬಿಡುತ್ತೆ. ಅಂದರೆ when you read a character ಅಲ್ಲ, that's when you start preparing. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅಗೇನ್ ನೀವು ಆ ಕ್ಯಾರೆಕ್ಟರ್ನ ಅರ್ಥ ಮಾಡ್ಕೊಂಡು, ಈಗ ಅಕೌಂಟೆಂಟ್ ಕ್ಯಾರೆಕ್ಟರ್ ಅಂತ ನೀವು ಏನು ಹೇಳಿದ್ರಿ, ನನಗೆ ನಿಜ ಜೀವನದಲ್ಲಿ ನಾನು ತುಂಬ ನಗಾಡ್ತಾ ಇರ್ತೀನಿ, ತುಂಬ like my face is very expressive and I can't control ನಿಜ ಜೀವನದಲ್ಲಿ.
ಹೌದು.
ಬಟ್ ಅದೊಂದು ಕ್ಯಾರೆಕ್ಟರ್ ಅಂತ ತಗೊಂಡಾಗ I guess once I get into that ಅಟೈರಿಗೆ ಏನು ಹೋಗ್ತೀನಲ್ಲ, ಆಗ I feel I am that character. ಅಂದರೆ ಡೀಪ್ ಡೌನ್ ಎಲ್ಲೋ ಒಂದು ಕಡೆ ಓಕೆ, ಈಗ ಅರ್ಪಿತಾ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಓಕೆ ಆ ಅರ್ಪಿತಾ ಥರನೇ ಯೋಚನೆ ಮಾಡಬೇಕು ಆ ಥರ. And I make sure that ಈಗ ನಾನು ಒಂದು 5 ಸಿನಿಮಾ ಮಾಡ್ತಿದ್ದೀನಿ ಅಂತಂದರೆ 5 ಸಿನಿಮಾದಲ್ಲಿ ನಂದು ಬೇರೆ ಬೇರೆ ರೀತಿಯಾದಂಥ ಲುಕ್ಕು. ಈಗ ಇದರಲ್ಲಿ ಒಂದು ಅಕೌಂಟೆಂಟ್ ಕ್ಯಾರೆಕ್ಟರ್ ಅಂತಂದಾಗ ನಾನು ಡೈರೆಕ್ಟರ್ ಜೊತೆಗೆ ಮಾತಾಡುವಾಗ ದಯವಿಟ್ಟು ಸ್ಪೆಕ್ಟ್ಸ್ ಹಾಕೋಣ ಅಂತ. ಆ್ಯಸ್ ದೀಕ್ಷಿತ್ ಸೆಡ್, ಅಂದರೆ ನಿಜ ಜೀವನದಲ್ಲಿ ಅವರೆಲ್ಲ ಹೆಂಗಿರ್ತಾರೆ ನಾವು ನೋಡ್ತಾ ಇರ್ತೀವಿ. ಬ್ಯಾಂಕಲ್ಲಿ accountants usually like pleated sari ಹಾಕ್ಕೊಂಡು ನೀಟಾಗಿ ಒಂದು ಕೋಂಬೆಲ್ಲ ಪೂರ್ತಿ ನೀಟಾಗಿ ಮಾಡ್ಕೊಂಡು ಹಂಗಿರ್ತಾರೆ ಅಂತ.
ಹೌದು,
So we had a vision like ಈ ಥರ ಒಂದು ಕ್ಯಾರೆಕ್ಟರ್ ಬರಲಿ ಅಂತ. ಸೊ ಅದನ್ನು ಡಿಸ್ಕಸ್ ಮಾಡಿ ತಂದಿರೋದು. ಆ್ಯಂಡ್ ದೀಕ್ಷಿತ್ ಜೊತೆ ಕೆಲಸ ಮಾಡಿದ್ದು ನೀವು ಹೇಳಿದ್ರಿ. ಸೊ ಅದು ಸೆಟ್ಟಿಗೆ ಹೋದಾಗ it's very
serious ಆಗಿ ಹೇಳ್ತಾ ಇದ್ದಾರೆ ಸರ್.
ನಾನು ಸೀರಿಯಸ್ ಆಗಿ ಹೇಳ್ತೀನಿ. ಒಂದೇ ಇಂಟರ್ವ್ಯೂ ನನ್ನ ಇಮೇಜೇ ಚೇಂಜ್ ಮಾಡ್ಬಿಟ್ರಿ. ನಾನು ತುಂಬಾ ಸೀರಿಯಸ್ ಮನುಷ್ಯ, ತುಂಬಾ ಸೀರಿಯಸ್ ಮನುಷ್ಯ ನಾನು.
ಅಲ್ವಾ ಆಕ್ಚುಲಿ
ಅಂದ್ರೆ ನಾನೇ ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಇದ್ದೀನಿ, ಇವ್ರು ನಿಜವಾಗ್ಲೂ ಸೀರಿಯಸ್ ಆಗಿದಾರಾ ಅಥವಾ ಸರ್ಕ್ಯಾಸಮ್ ಅಲ್ಲಿ ನೋಡ್ತಾ ಇದಾರಾ?
ಬರೀ ಈ ಇಂಟರ್ವ್ಯೂದಲ್ಲಿ ನಂಗೆ ಕನ್ಫ್ಯೂಷನ್ ಆಗ್ತಾ ಇರೋದು. Otherwise I somewhat know like serious ಆಗಿ ಹೇಳ್ತಾ ಇದಾರೆ ಅಂತ. ಇವತ್ತು ಯಾಕೋ ತುಂಬಾ ಡೌಟ್ ಹೊಡಿತಾ ಇದೆ ನಂಗೆ.
ಅವ್ರು ಬಿಟ್ರೆ ಸಾಕು ನಾನು ಓಡೋಗ್ತೀನಿ ಅನ್ನೋ ಸ್ಟೇಜ್ ಅಲ್ಲಿ ಇದಾರೆ ಅದಕ್ಕೆ
ಆಕ್ಚುಲಿ ಬೇಗ ಬೇಗ ಮುಗಿಸಿ
ಅಲ್ವಾ ಸರ್? ಕರೆಕ್ಟಾ?
ಇಲ್ಲ ಇಲ್ಲ,
ಅಂತ. So it was amazing working with him. Okay, next.
One word answer.
ಇದು ತುಂಬಾ ಚೆನ್ನಾಗಿತ್ತು. Because also
ಮತ್ತೆ ಕನ್ನಡದಲ್ಲಿ
ಅವ್ರದ್ದೇನು ಅಂತಂದ್ರೆ ಅವ್ರು ಇಲ್ಲಿ ತನಕ, ದೋ is so Young, ತುಂಬ ಕೆಲಸ ಮಾಡಿಬಿಟ್ಟಿದ್ದಾರೆ. I guess ತುಂಬ ಜೀವನನ ನೋಡಿದ್ದಾರೆ and I guess that is visible. ಈಗ ಒಂದು ಇಂಟರ್ವ್ಯೂ ಕೂತ್ಕೊಂಡಾಗ ಕೂಡ ಯಾರಾದರೂ ಏನಾದರೂ ಕ್ವೆಶನ್ ಕೇಳಿದ್ರೆ, ಅವ್ರು ಮಾತಾಡ್ತಾ ಇದ್ರೆ we feel like, oh, so relatable, ಹೌದಲ್ವಾ? ನಾವು ಎಲ್ಲೋ ಒಂದ್ ಕಡೆ ಅದೇ ಥರ ಯೋಚನೆ ಮಾಡ್ತಾ ಇರ್ತೀವಿ. ಅದನ್ನ ಒಂದ್ ಕಡೆ ಹೇಳಕ್ಕಾಗಲ್ಲ. ಅದನ್ನ ಅವ್ರು ಹೇಳ್ತಾ ಇದ್ದಾಗ it feels so relatable. And ಅವ್ರು ಕೆಲಸ ಮಾಡೋ ರೀತಿ ಆಗಿರ್ಬೋದು, ಅದು ತುಡಿತಾ ಇದೆ ಅವರಲ್ಲಿ, like, "I want to do more." ಎಷ್ಟು ಮಾಡಿದ್ರು ಸಾಕಾಗಲ್ಲ ಅಂತ ಹೇಳ್ತಾರೆ. ದೀಕ್ಷಿತ್ ನಿದ್ರೆ ಮಾಡಿದ್ರ? ಅವ್ರಿಗೆ ಅದೆಲ್ಲ ಕೇರೇ ಇಲ್ಲ. ಲೈಕ್ ಅವ್ರಿಗೆ ರೆಸ್ಟ್ ಸಿಗ್ತಾ ಇಲ್ಲ ಅಥವಾ ಇಷ್ಟೊಂದು ಟ್ರಾವೆಲಿಂಗ್ ಮಾಡ್ತಾ ಇದ್ದಾರೆ, ಮೂರ್ನಾಲ್ಕು ಸಿನಿಮಾನ ಒಂದೇ ಸತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, and he's doing it so perfectly. So that is what is very inspiring.